Ilkal ನಗರದ ಪೊಲೀಸ್ ಠಾಣೆಯಲ್ಲಿ ನಡೆಯಲಿರುವ ಪೊಲೀಸ್ ಗಸ್ತು ವಾಹನ ಉದ್ಘಾಟನಾ ಸಮಾರಂಭದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಅವರು ಪಾಲ್ಗೊಂಡು ನೂತನ ವಾಹನಕ್ಕೆ ಚಾಲನೆ ನೀಡಿದ್ದಾರೆ. ವರದಿ ಸಮೀರ್ ಬಿಳಗಿ, ಇಳಕಲ್.
ಮಹಾತ್ಗೆ ಬೆಳಗೊನು ಬಾ ಮಂಗಲನಾದ ಎಂಗತನೊಳಗಿದ ಮಹಾತ್ಗೆ ಬೆಳಗು ಭಾಗ್ಯ ವಿಧಾತನ ಚರಣಕ್ಕೆ ಬೆಳಗೊನು ಬಾ ಸಾದರದಿಂದ ಸಾತ್ಮವ ತೋರಿದ ಕೀರ್ತಗೆ ಬೆಳಗೊನು ಬಾ ಸಾದರದಿಂದ ಸಾತ್ಮವ ತೋರಿದ ತೀರ್ಥಗೆ ಬೆಳಗೊನು ಬಾ ಮೋದವ ನೀನು ಸಾಧು ಮಹಾತ್ಮರ ಪಾದಕ್ಕೆ ಬೆಳಗೊನು ಬಾ ಮೋದವ ನೀನು ಸಾಧು ಮಹಾತ್ಮರ ಪಾದಕ್ಕೆ ಬೆಳಗೊನು ಬಾ ಸಚ್ಚಿದಾ ಶ್ರೀ ಗುರುಮಳೆಯಂದಿರ ಪಾದಕ್ಕೆ ಬೆಳಗೊನು ಬಾ ಪಾದಕ್ಕೆ ಬೆಳಗೊನು ಬಾ ಸಚ್ಚಿ ಸುಖಮಯ ಶಾಂತಿ ಸ್ವರೂಪದ ಪ್ರೀತಿಗೆ ಬೆಳಗೊನು ಬಾ ಸಚ್ಚಿ ಸುಖಮಯ ಶಾಂತಿ ಸ್ವರೂಪದ ಪ್ರೇಮಕ್ಕೆ ಬೆಳಗೊನು ಬಾ ಸಚ್ಚಿದಾ ಶ್ರೀ ಗುರುಮಳೆಯಂದಿರ ಪಾದಕ್ಕೆ ಬೆಳಗೊನು ಬಾ ಸಚ್ಚಿದಾ ಶ್ರೀ
ಸ್ಟೇಷನಾಗ ಅದೇನು? ಇಲ್ಲ, ಇಲ್ಲೇ ಬಂದ್ರೆ ಅದಕ್ಕೆ ಅಂತ ತೊಗೊಂಡ್ ಬರತ್ತೆ.
ಲಕ್ಷ್ಮೀನಾರಾಯಣಾಯ ನಮಃ.
ಗುರುಮಳೆಯಂದಿರ ಪಾದಕ್ಕೆ ಬೆಳಗೊನು ಬಾ.
ಮಂಗಳ ನೀರಾಜನಂ ಸಮರ್ಪಯಾಮಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆಂಜನೇಯ ವಿದ್ಮಹೇ ಪಾವಮಾನಾಯ ಧೀಮಹಿ ತನ್ನೋ ಹನುಮಂ ಪ್ರಚೋದಯಾತ್. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಪ್ರಚೋದಯಾತ್. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ.
ಜೈ ಪರಮೇಶ್ವರಿಗೆ.
ಮಾಧ್ಯಮದವರೇ, ಎಲ್ಲರಿಗೂ ನಿಮ್ಗೆ ತುಂಬ ಹೃದಯದಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇನ್ನೊಮ್ಮೆ ಸ್ವಾಗತಿಸಿ ನಾನು ಎರಡೇ ಎರಡು ಮಾತುದಾವು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹೊಗಳಿಕೆ ಅಂತ ತಿಳ್ಕೊಬೇಡ್ರಿ, ಇದು ಬೇಕಂತ ಹೇಳಿ ದೊಡ್ಡಸ್ತಿಗೆ ಮಾಡ್ಕತ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮೊದಲೇ ನಾನು ಹೇಳ್ತೀನಿ, ಈ ಸಮಾರಂಭದಲ್ಲಿ ನಾನು ಇಷ್ಟ ಇಷ್ಟಪಡ್ತೀನಿ. ನಾನು ಇಳಕಲ್ ಪೊಲೀಸ್ ಸ್ಟೇಷನ್ ನಾನು ಪ್ರಥಮ ಮಹಿಳಾ ಪೊಲೀಸ್ ಆಗಿ ಬಂದಿದ್ದೆ. ಮುಂದೆ ನನಗೆ ಇಲ್ಲಿ ಒಂದು ಇಳಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ದಿವಸ ಆದ್ರೂ ನಾನು PSI L&O ಅಂತ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಆಸೆ ಇಟ್ಕೊಂಡು ಕುಂತಾಗಿ ಅದನ್ನ ನಮ್ಮ ದೇವರು ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಹೃದಯದಿಂದ ಮತ್ತೊಮ್ಮೆ ಮಗದೊಮ್ಮೆ ನಾನು ನಮಸ್ಕರಿಸ್ತೇನೆ. ಹಾಗೂ ಈ ಪೊಲೀಸ್ ಸ್ಟೇಷನ್ ಈಗೇನು ಹೊಸ ಪೊಲೀಸ್ ಸ್ಟೇಷನ್ ಐತಲ್ಲ, ಇದರದನ್ನ ಅಡಿಗಡೆ ಸಮಾರಂಭ ಹಾಗೂ ಇದಕ್ಕೆ ಸಾಹೇಬರನ್ನೇ, ನಮ್ಮ ಕಾಶಪ್ಪನವರ ಸಾಹೇಬರನ್ನೇ ಈ ಪೊಲೀಸ್ ಸ್ಟೇಷನ್ ಅನ್ನು ಕಟ್ಟಡನ ನಿರ್ಮಾಣ ಮಾಡಲಿಕ್ಕೆ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೂ ಈ ಪೊಲೀಸ್ ಸ್ಟೇಷನ್ ದಲ್ಲಿ PSI ಅವರಿಗೆ ಜೀಪ್ ಕೊಡೋದು ಕಠಿಣ ಐತಿ. ಹೊಸ ಜೀಪ್ ಕೊಡ್ಬೇಕಂತಂದ್ರೆ ಒಂದ್ಸರಿ ಸಾಹೇಬರಿಗೆ ನಾನಂದೆ, ಸಾಹೇಬ್ರು ನಮ್ಗೆ ಒಂದು ಜೀಪ್ ಕೊಡ್ರಿ ಅಂತಂದ್ರೆ ಹುಣ್ಗುಂದ್ ಆಗಲೇ ಕೊಟ್ಟಿದ್ರು. ನೀವು ಮೊನ್ನೆ ಹುಣ್ಗುಂದ್ ಕೊಟ್ಟಿನಿಲ್ಲ ಅಂದ್ರು. ಇಲ್ಲ ಸರ್ ನಮ್ಗೊಂದು ಬೇಕು ಅಂದ್ರೆ ಆಯ್ತು ಕೊಡಿಸ್ತೀನಿ ಅಂತ. ಮತ್ತೊಂದ್ಸರಿ ಅದು ಗಾಡಿ ನಮ್ದು ಹಂಗೆ ಡಕ್ಕ ಬಕ್ಕ ಡಕ್ಕ ಬಕ್ಕ ನಡೆದಿತ್ತು. ಒಂದ್ಸರಿ ಅಲ್ಲಿ ಎಲ್ಲಿ ನಿಂತು ಬಿಟ್ಟು ಸಾಹೇಬ್ರ ಎಸ್ಕಾಟ್ ಹೋಗ, ಈ ಗಾಡಿ ತಗೊಂಡ್ ಕಳ್ರಿಗೆ ಹೆಂಗ್ ನಿಂತಿ ನೀನು ಅಂತಂದ್ರು. ಈ ಸರ ಮತ್ತೆ ಅದಕ್ಕೆ ಈ ಗಾಡಿ ಹಿಂಗದ ನೋಡ್ರಿ ಅಂತ ನಾನು ಆಯ್ತು ಕೊಡ್ತೀನಿ ತಗೋ ನಾನು ಅಂತಂದ್ರು. ಒಂದ್ ದಿವಸ ಮತ್ತೆ ಕೇಳಿದೆ, ಸರ್ ನನ್ ಗಾಡಿ ಬೇಕ್ರಿ ಅಂತ. ಬಾ ತಗೊಂಡ್ ಬಾ, ಮೊದಲು ಲೆಟರ್ ತಗೊಂಡ್ ಹೋಗ ನೀನು ಅಂತ. ಹೋದೆ, ಲೆಟರ್ ತಗೊಂಡ್ರು. ಸರ್ ಇಲ್ಲ ಸರ್, ಈ ತಿಂಗಳು ಮುಗ್ದ ಸರ್, ಮುಂದಿನ ತಿಂಗಳು ಹಾಕೊಡ್ತೀವಿ ಅಂತಂದ್ರು. ಅವ್ರು ಅವ್ರೆ, ಏಯ್ ಮೊದಲು ಯಾವ್ದೈತೆ ಅದು ಕ್ಯಾನ್ಸಲ್ ಮಾಡಲಿಕ್ಕೆ ಮೊದಲು ಗಾಡಿ ಕೊಡು ಅಂತಂದ್ರು. ನೋಡ್ರಿ ಈಗ ಹೆಂಗದ ಅಂತಂದ್ರೆ ಪ್ರೀತಿ ಅನ್ನೋದಂಥದ್ದು ಇಲ್ಲೇ ಕಂಡಿದ್ದೆ ನಾನು, ಎಲ್ಲೂ ಕಂಡಿಲ್ಲ. ನಾನು 31 ಸರ್ವೀಸ್ನಾಗ ಇಲ್ಲೇ ಪ್ರೀತಿ ಕಂಡಿದ್ದೆ. ಫಸ್ಟಿಗೆ ನಾನು ಏನೋ ಮಾತಾಡ್ಲಿಕ್ಕೆ ಹೋದ ತಕ್ಷಣ ಒಂದ್ಸರಿ ಏನೋ ಅಂದಿದ್ದೆ, ಸಾಹೇಬ್ ಹಿಂಗ್ ಸರ ಹಿಂಗಿಲ್ಲ ಅಂತಂದು, ಏ ಸುಮ್ಮನೆ ನೀನು ನಮ್ಮ ಮನೆ ಮಗಳು ಇದ್ದಂಗೆ ಅಂತಂದ್ರು. ನನಗೆ ಅದೇನೇ ನನ್ಗೆ ಈಗ ಇನ್ನೂವರೆಗೂ ನಾನು ಅವ್ರ ಮನೆ ಮಗಳ ತರ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ. ಅವ್ರ ಮನೆ ಮಗಳಾಗೆ ಇರ್ತೀನಿ. ಅವ್ರು ಬೈದ್ರು ನನಗೆ ನಮ್ಮ ಅಣ್ಣನೇ, ಹೊಡೆದ್ರು ನಮ್ಮ ಅಣ್ಣನೇ. ಅವ್ರು ನಾನು ಒಂದು ದೇವಸ್ಥಾನ ಕೊಟ್ಟಿದ್ದೀನಿ. ಅವ್ರು ನನ್ನ ತಂದೆ, ನಮ್ಮ ತಾಯಿ ಸಮಾನನೇ ಅವರು. ಯಾಕೆ ವಿಷಯ ಹೇಳ್ತೀನಿ ಅಂತಂದ್ರೆ ನನಗೀಗ ರಾಜಕೀಯದ ಇದನ್ನ ಹೇಳಕತ್ತಿಲ್ಲ ನಾನು. ನಾನು ಈ ಊರ್ ಮಗಳಿದ್ದೀನಿ, ನಮ್ಮ ಮನೆ ಮಗಳು ನೀನು ಅಂತಂದ್ಮೇಲೆ ಮುಗಿತು. ನಾನು ಅವ್ರ ಮನೆ ಮಗಳಾಗಿ ನಾನು ಯಾವುದೇ ವಿಷಯಕ್ಕಾಗಲಿ, ಹುನಗುಂದ ತಾಲೂಕಾಗಲಿ ಅಥವಾ ಇಳಕಲ್ ತಾಲೂಕಿಗಾಗಲಿ, ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದಾಗಲಿ, ನನ್ನ ಈ ಕಾಕಿ ಉಟ್ಕೊಂಡಿದ್ದಕ್ಕಾಗಲಿ, ನನ್ನ ಕರ್ತವ್ಯ ನಿರ್ವಹಿಸೋದಕ್ಕಾಗಲಿ, ನಾನು ಯಾವುದೇ ಕಪ್ಪು ಚುಕ್ಕು ಬರಲಾರ್ದಂಗೆ ನಾನು ಅವ್ರ ಹೆಸರನ್ನ ತಗೊಂಡ್ಬರ್ತೀನಿ. ಯಾಕಂದ್ರೆ ನನ್ನ ವಿಶ್ವಾಸ ಇತ್ತು, ಇಲ್ಲಿ ನನಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ಇಳಕಲ್ ಜನತೆಗೂ ಕೂಡ ನಾನು ಏನೂ ಆಗ್ಲಾರ್ದಂಗೆ ನಾನು ನೋಡ್ಕೋತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಎರಡು ಮಾತು ಮುಗಿಸಿಲ್ಲ. ಯಾಕಂತಂದ್ರೆ ನನಗೆ ಈ ಗಾಡಿ ಕೊಡಿಸಿದ್ದಾರೆ ಸಾಹೇಬರು ಸಾಕು. ಯಾರು ಕೊಡಿಸಿದ್ರು ಸಾಹೇಬರು? ನಮ್ಮ ಕಾಶಪ್ಪನವ್ರ ಸಾಹೇಬರು ಕೊಡಿಸಿದ್ರು. ಯಾರಿಂದ ಕೊಡಿಸಿದ್ರು? ನಾಯಕ್ ಮೇಡಮ್ ಇಂದ ಕೊಡಿಸಿದ್ರು ಅಂತಂದ್ರೆ ಸಾಕು. ಈ ಗಾಡಿ ಅದು ಎಲ್ಲ ಆಗುತ್ತಂದ್ರೂ ಅದು ನನಗೆ ಹೆಸರು ನೆನಪೈತಿ, ನಮ್ಮ ಸಾಹೇಬರು ನಾನು ಇದ್ದಾಗ ಕೊಡಿಸಿದ್ರು ಅಂತೇಳಿ ನನ್ಗೆ ಇದೊಂದು ದೊಡ್ಡ ಇದಾಗೈತಿ. ಇನ್ನೊಂದು ವಿಡಿಯೋ ಒಂದು ಇಳಕಲ್ ಸ್ಟೇಷನ್ ಇದ್ದಾಗ ವೈರಲ್ ಆಗೈತಿ. ಈಗ ಅದು ಇಡೀ ದೇಶಾದ್ಯಂತ ಎಲ್ಲ ಕಡೆನೂ ನಮ್ಗೆ ಅದನ್ನ ಭಾಳ ಅಂದ್ರೆ ಭಾಳ ಕಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾನು ಅದನ್ನ ಇವರೇ ಕ್ರೆಡಿಟ್ ಕೊಡ್ತೀನಿ. ಇವ್ರು ನನಗೆ ಕೊಟ್ಟಿಲ್ಲ ಅಂತ ನಾನು ಹಾಕ್ಲಿಲ್ಲ ಅಂತಂದ್ರೆ ಅದನ್ನ ಅಷ್ಟು ವೈರಲ್ ನಾನು ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಬೆನ್ನೆಲುಬಾಗಿ ನಿಂತವರು ಅಂತಂದ್ರೆ ನಮ್ಮ ಸಾಹೇಬರು. ನಾನು ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಹಾಗೂ ನಮ್ಮ SP ಸಾಹೇಬರಿಗೆ ಬರ್ರಿ ಅಂತ ಕರೆದೆ ನಾನು. ಇಲ್ಲಮ್ಮ, ನೀವು ಮುಗಿಸ್ರಿ, ನನಗೆ ಅರ್ಜೆಂಟ್ ಕೆಲಸ ಐತಿ, ನಮ್ಮ ಕಡೆಯಿಂದ ಕೃತಜ್ಞತೆ ಅರ್ಪಿಸ್ತೀನಿ ಸಾಹೇಬರಿಗೆ ಅಂತಂದ್ರು. CPI ಸಾಹೇಬರು, ASP ಸಾಹೇಬರು ಕರೆದೆ, ನೀವೇ ಇದನ್ನ ಮುಗಿಸ್ರಿ, ನಾವು ಕೋರ್ಟ್ನಾಗ ಇದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಇಡೀ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ ವತಿಯಿಂದ, ನಮ್ಮ ಪೊಲೀಸ್ ಸ್ಟೇಷನ್ದಿಂದ ನಾನು ಸಾಹೇಬರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ತುಂಬಾ ತುಂಬಾ ಅಭಿನಂದನೆ ತಿಳಿಸ್ತೇನೆ. ಯಾಕಂತಂದ್ರೆ ನಮ್ಮ ಹೊಸ ಗಾಡಿ ಕೊಟ್ಟಿದ್ದಾರೆ. ಈ ಇಳಕಲ್ದಲ್ಲಿ ನಾನಂತೂ ಕಾಲ ನಿಲ್ಲಿಸಾಗಿಲ್ಲ, ನಾನು ಹಂಗೆ ಅಡ್ಡಾಡ್ದು ಅಡ್ಡಾಡೋದು ಮಾಡ್ತೀನಿ. ಯಾಕಂದ್ರೆ ಸಣ್ಣ ಇದ್ದಲ್ಲಿ ಗಾಡಿ ಅದು ತಿರುಗಿಸೋದು ಭಾಳ ಕಠಿಣ ಆಗಿತ್ತು ನಮ್ಗೆ. ಹಳೆ ಗಾಡಿ ಇದು ಸಾಕು ನಮಗೆ. ಸ್ವಲ್ಪ ಪವರ್ ಸ್ಟೇರಿಂಗ್ ಇರ್ತೈತಿ, ನನಗೇನು ಚಿಂತಿಲ್ಲ. ಅದೇ ಗಾಡಿ ಇದ್ದಾಗಿನ ರಾತ್ರಿ ಒಂದು ಎರಡು ತನಕ ಅಡ್ಡಾಡ್ತಿದ್ದೆ. ಈಗ ಹೊಸ ಗಾಡಿ ಬಂದದ ಅಂತಂದ್ಮೇಲೆ ಅದು ಎಲ್ಲಿ ಹೋಗಿ ನಿಂದಿರ್ತೈತೋ ಗೊತ್ತಿಲ್ಲ, ಯಾರಿಗೆ ಒತ್ತಬೇಕಂತ ಹೇಳಿ ಅಂತ ಗೊತ್ತಾಗ್ತಿಲ್ಲ.
ಇಳಕಲ್ ನಗರದ ಜನತೆ ಸುಭಿಕ್ಷೆಯಿಂದ ಇರಲಿ, ಸೇವೆ. ಅದೇ ರೀತಿ ನೆನಪಿನ ಕಾಣಿಕೆಯನ್ನ ಕೊಡ್ಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ. ಪ್ಲೀಸ್ ಸ್ವೀಕರಿಸಬೇಕು ಸರ್. ಇಳಕಲ್ ನಗರದ ಜನತೆ ಸುಭಿಕ್ಷೆಯಿಂದ ಇರಬೇಕು. ಹಗಲು ರಾತ್ರಿ ಗಸ್ತಿಗಾಗಿ ಮಾನ್ಯ ಶ್ರೀ ಅವರಿಗೆ ನಾವು ಎಷ್ಟು ಋಣಿಯಾದರೂ ಕಡಿಮೆನೇ.